ANMR ನ್ಯೂಸ್ಗೆ ಸ್ವಾಗತ.
ಎಲ್ಲ ಚಿಂತಾಮಣಿ ವರ್ತಕರಲ್ಲಿ ಮತ್ತು ನಾಗರಿಕರಲ್ಲಿ ಮನವಿ ಮಾಡ್ತೇನೆ. ನಾವು ಏನು ಸೋಮವಾರ, ಅಂದರೆ ನಾಳೆ ಬೆಳಗ್ಗೆ 6 ಗಂಟೆಯಿಂದ ಫುಟ್ಪಾತ್ ತೆರವು ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿದ್ವಿ. ಅದನ್ನು ಬೆಳಗ್ಗೆ 6 ಗಂಟೆಯಿಂದ ನಾವು ಆರಂಭಿಸಲಿದ್ದೇವೆ. ಸೊ ಈಗಾಗಲೇ ನಗರಸಭೆಗೆ ಕರೆಗೆ ಓಗೊಟ್ಟು ಸ್ವಯಂ ಪ್ರೇರಿತವಾಗಿ ಯಾರು ತಮ್ಮ ಅಂಗಡಿ ಮಳಿಗೆಗಳನ್ನು ಈಗಾಗಲೇ ತೆರವುಗೊಳಿಸ್ಕೊಂಡಿದ್ದೀರಾ, ಅವರಿಗೆ ನಗರಸಭೆಯ ವತಿಯಿಂದ ನನ್ನ ಪರವಾಗಿ ಮತ್ತು ನಮ್ಮ ಅಧ್ಯಕ್ಷರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ನಿಮಗೆ ತಲುಪಿಸ್ತೇನೆ. ದಯವಿಟ್ಟು ಏನು ಅಭಿವೃದ್ಧಿ ಕಾಮಗಾರಿಗಳಿದ್ದಾವೆ, ಅದಕ್ಕೆ ನೀವೆಲ್ಲರೂ ಸಹ ಸಂಪೂರ್ಣವಾಗಿ ಸಹಕರಿಸೋದಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ನಗರಸಭೆ ವತಿಯಿಂದ ನಿಮಗೆ ಧನ್ಯವಾದಗಳನ್ನು ತಲುಪಿಸ್ತೇನೆ. ನಾಳೆ ಬೆಳಗ್ಗೆ ನಾವು 6 ಗಂಟೆಗೆ ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಸೊ ಎಲ್ಲರೂ ಸಹ ಸಹಕಾರ ಕೊಟ್ಟು ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ನಮಸ್ಕಾರ.
ಸ್ವಯಂ ಪ್ರೇರಿತರಾಗಿ ಒತ್ತುವರಿ ತೆರವಿಗೆ ಮುಂದಾದ ಚಿಂತಾಮಣಿ ನಗರದ ಅಂಗಡಿ ಮಾಲೀಕರು. ಸೋಮವಾರ ಬೆಳಗ್ಗೆ ನಗರಸಭೆಯಿಂದ ಒತ್ತುವರಿ ಕಾರ್ಯಾಚರಣೆ ಪ್ರಾರಂಭ. ಚಿಂತಾಮಣಿ ನಗರದಲ್ಲಿ ರಸ್ತೆ ಮತ್ತು ಪಾದಚಾರಿ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಹಾಕಿಕೊಂಡಿರುವ ತಗಡಿನ ಶೀಟುಗಳ ತೆರವಿಗೆ ಸೋಮವಾರ ಗಡುವು ನಿಗದಿಪಡಿಸಿ ಸೋಮವಾರದಿಂದ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡುತ್ತಿರುವುದಾಗಿ ನಗರಸಭೆಯ ಪೌರಾಯುಕ್ತ GN ಚಲಪತಿರವರು ಪತ್ರಿಕಾ ಹೇಳಿಕೊಟ್ಟ ಬೆನ್ನಲ್ಲೇ ನಗರದ ಬೆಂಗಳೂರು ಜೋಡಿ ರಸ್ತೆಯ ಬಹುತೇಕ ಅಂಗಡಿ ಮಾಲೀಕರು ಸ್ವಯಂ ಪ್ರೇರಿತರಾಗಿ ಒತ್ತುವರಿಯನ್ನು ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೋಮವಾರ ಬೆಳಗ್ಗೆ 6 ಗಂಟೆಗೆ ತೆರವು ಕಾರ್ಯಾಚರಣೆ ಮಾಡುವುದಾಗಿ ನಗರಸಭೆಯ ಪೌರಾಯುಕ್ತ GN Chalapathi ಹೇಳಿದ್ದು, ಅಂಗಡಿ ತೆರವು ಮಾಡಿದವರಿಗೆ ಕೃತಜ್ಞತೆ ಸಹ ಸಲ್ಲಿಸಿದರು. ಡೆಲ್ಟ್ ಯೋಜನೆಯಡಿ ನಗರದ ಅಭಿವೃದ್ಧಿಗೆ ಸಚಿವ ಡಾಕ್ಟರ್ MC Sudhakar ಕೋಟ್ಯಾಂತರ ರುಗಳ ಅನುದಾನ ದೊರಕಿಸಿಕೊಟ್ಟಿದ್ದಾರೆ. ಎಲ್ಲ ಕಡೆ ಅಭಿವೃದ್ಧಿ ಮಾಡಬೇಕಾಗಿದೆ. ಆದ್ದರಿಂದ ಯಾರು ಅಂಗಡಿ ಮಾಲೀಕರು ತಗಡಿನ ಶೀಟುಗಳನ್ನು ಅಳವಡಿಸಿಕೊಂಡು ರಸ್ತೆ ಮತ್ತು ಪಾದಚಾರಿಯನ್ನು ಒತ್ತುವರಿ ಮಾಡಿಕೊಂಡು ಬಂದಿದ್ದಾರೆ, ಅದನ್ನು ಸಂಪೂರ್ಣ ನಗರಸಭೆ ಮತ್ತು ಪೊಲೀಸರು ಸೋಮವಾರ ಜಂಟಿ ಕಾರ್ಯಾಚರಣೆ ನಡೆಸಿ ತೆರವು ಮಾಡುವುದಾಗಿ ನಗರಸಭೆಯ ಪೌರಾಯುಕ್ತರು ಪತ್ರಿಕಾ ಹೇಳಿಕೆ ಮೂಲಕ ತಿಳಿಸಿದರು. ಪೌರಾಯುಕ್ತರು ಗಡುವು ಸೂಚಿಸಿದ ಬೆನ್ನಲ್ಲೇ ಭಾನುವಾರವಾದ ಇಂದು ನಗರದ ಬೆಂಗಳೂರು ಜೋಡಿ ರಸ್ತೆಯ ಬಹುತೇಕ ಅಂಗಡಿ ಮಾಲೀಕರು ತಮ್ಮ ಅಂಗಡಿಗಳ ಮುಂಭಾಗದ ರಸ್ತೆ, ಪಾದಚಾರಿ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಹಾಕಿಕೊಂಡಿದ್ದ ತಗಡಿನ ಶೀಟುಗಳನ್ನು, ಕಟ್ಟಡ ನಿರ್ಮಿಸಿ ಮಾಡಿಕೊಂಡ ಇತರೆ ಒತ್ತುವರಿಯನ್ನು ತೆರವುಗೊಳಿಸುವ ಮೂಲಕ ನಗರಸಭೆಯ ಮನವಿಗೆ ಸ್ಪಂದಿಸುವ ಮೂಲಕ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ. ರಸ್ತೆ ಮತ್ತು ಫುಟ್ಪಾತ್ ರಸ್ತೆ ತೆರವು ಮಾಡಿದ ನಂತರ ಬೆಂಗಳೂರು ಜೋಡಿ ರಸ್ತೆಯಲ್ಲಿ ರಸ್ತೆಗಳ ವಿಶಾಲವಾಗಿ ಕಾಣಿಸುತ್ತಿರುವ ಬಗ್ಗೆ ಮತ್ತು ಒತ್ತುವರಿ ತೆರವಿನ ಬಗ್ಗೆ ಬಹುತೇಕ ನಗರದ ಜನತೆ ಸಂತಸ ವ್ಯಕ್ತಪಡಿಸಿದರೆ, ಇದರ ಮಧ್ಯೆ ಕೆಲ ಅಂಗಡಿ ಮಾಲೀಕರು ಒತ್ತುವರಿ ತೆರವು ಮಾಡುವ ಬಗ್ಗೆ ಕೆಲವರು ವ್ಯಂಗ್ಯವಾಡಿದರೆ, ಇನ್ನು ಕೆಲವರು ಪಾದಚಾರಿ ರಸ್ತೆ ಅಭಿವೃದ್ಧಿ ಬಗ್ಗೆ ಕುಚೋದ್ಯ ಮಾತುಗಳನ್ನು ಆಡಿದ್ದುದು ಸಹ ಕೇಳಿಬಂತು. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿದ ನಗರಸಭೆ ಪೌರಾಯುಕ್ತ GN Chalapathi, ರಸ್ತೆ ಮತ್ತು ಪಾದಚಾರಿ ರಸ್ತೆ ಒತ್ತುವರಿ ತೆರವು ಕಾರ್ಯಾಚರಣೆ ಸೋಮವಾರ ಬೆಳಗ್ಗೆ 6 ಗಂಟೆಗೆ ಪ್ರಾರಂಭ ಮಾಡುವುದಾಗಿ ಹೇಳಿದ ಅವರು, ನಗರದ ಬೆಂಗಳೂರು ಜೋಡಿ ರಸ್ತೆಯ ಬಹುತೇಕ ಅಂಗಡಿ ಮಾಲೀಕರು ಒತ್ತುವರಿ ತೆರವು ಮಾಡಿದ ಅಂಗಡಿ ಮಾಲೀಕರಿಗೆ ಪೌರಾಯುಕ್ತರು ಕೃತಜ್ಞತೆ ಸಹ ಸಲ್ಲಿಸಿದರು. ಇನ್ನು ನಗರದ ಪಾಲಿಟೆಕ್ನಿಕ್ ರಸ್ತೆ ಸೇರಿದಂತೆ ಝಾನ್ಸಿ ಮೈದಾನದ ಸುತ್ತಲೂ ರಸ್ತೆ ಮತ್ತು ಪಾದಚಾರಿ ಒತ್ತುವರಿ ಮಾಡಿಕೊಂಡಿದ್ದು, ಅದನ್ನು ಸಹ ತೆರವು ಮಾಡೋದಾಗಿ ಹೇಳಿದ ಪೌರಾಯುಕ್ತರು, ನಗರದ ಇತರೆ ಪ್ರಮುಖ ರಸ್ತೆಗಳ ಒತ್ತುವರಿ ತೆರವಿಗೂ ಸಹ ಮುಂದಾಗುವುದಾಗಿ ಹೇಳಿದ ಅವರು, ಅಷ್ಟರೊಳಗೆ ಅಂಗಡಿ ಮಾಲೀಕರು ಸ್ವಯಂ ಪ್ರೇರಿತರಾಗಿ ತೆರವು ಮಾಡಿಕೊಂಡು ಅಭಿವೃದ್ಧಿಗೆ, ಅಪಘಾತಗಳನ್ನು ತಡೆಯಲು ಮತ್ತು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಅವರು ಕೋರಿದರು.
ವರ್ತಕರಲ್ಲಿ ಮತ್ತು ನಾಗರಿಕರಲ್ಲಿ ಮನವಿ ಮಾಡ್ತೇನೆ. ನಾವು ಏನು ಸೋಮವಾರ, ಅಂದರೆ ನಾಳೆ ಬೆಳಗ್ಗೆ 6 ಗಂಟೆಯಿಂದ ಫುಟ್ಪಾತ್ ತೆರವು ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿದ್ವಿ. ಅದನ್ನು ಬೆಳಗ್ಗೆ 6 ಗಂಟೆಯಿಂದ ನಾವು ಆರಂಭಿಸಲಿದ್ದೇವೆ. ಸೊ ಈಗಾಗಲೇ ನಗರಸಭೆಗೆ ಕರೆಗೆ ಓಗೊಟ್ಟು ಸ್ವಯಂ ಪ್ರೇರಿತವಾಗಿ ಯಾರು ತಮ್ಮ ಅಂಗಡಿ ಮಳಿಗೆಗಳನ್ನು ಈಗಾಗಲೇ ತೆರವುಗೊಳಿಸ್ಕೊಂಡಿದ್ದೀರಾ, ಅವರಿಗೆ ನಗರಸಭೆಯ ವತಿಯಿಂದ ನನ್ನ ಪರವಾಗಿ ಮತ್ತು ನಮ್ಮ ಅಧ್ಯಕ್ಷರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ನಿಮಗೆ ತಲುಪಿಸ್ತೇನೆ. ದಯವಿಟ್ಟು ಏನು ಅಭಿವೃದ್ಧಿ ಕಾಮಗಾರಿಗಳಿದ್ದಾವೆ, ಅದಕ್ಕೆ ನೀವೆಲ್ಲರೂ ಸಹ ಸಂಪೂರ್ಣವಾಗಿ ಸಹಕರಿಸೋದಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ನಗರಸಭೆ ವತಿಯಿಂದ ನಿಮಗೆ ಧನ್ಯವಾದಗಳನ್ನು ತಲುಪಿಸ್ತೇನೆ. ನಾಳೆ ಬೆಳಗ್ಗೆ ನಾವು 6 ಗಂಟೆಗೆ ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಸೊ ಎಲ್ಲರೂ ಸಹ ಸಹಕಾರ ಕೊಟ್ಟು ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸಿದಂಥ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ನಮಸ್ಕಾರ.